ಹೌದು, ವಿಷಯ ಕೇಳಲ್ಪಟ್ವಿ. ನಿಜವಾಗಲೂ ಬಹಳ ಮನಸ್ಸಿಗೆ ನೋವಾಯ್ತು. ಯಾಕಂದರೆ ಆ ಮನೆತನ ಚಿತ್ರರಂಗಕ್ಕೆ ತೊಡ್ಕೊಂಡು ಈಗಾಗಲೇ ಎರಡು ಮೂರು ತಲೆಮಾರು. ಅಂಥದ್ರಲ್ಲಿ ಮೊದಲೇ ದೊಡ್ಡ ಪೆಟ್ಟು ಕೊಟ್ಟು ಪುನೀತಣ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ಹೀಗಾಗಿ ಈಗ ನಿಜವಾಗಲೂ ಇದೊಂದು ಅಗ್ನಿ ಪರೀಕ್ಷೆ, ಅಗ್ನಿ ಪರೀಕ್ಷೆ. ನಾವೆಲ್ಲ ಶಿವಣ್ಣನ ಜೊತೆ ಸಿನಿಮಾಗಳನ್ನು ಮಾಡಿದ್ವಿ, ಟೈಮ್ಗೆ ರೆಸ್ಪೆಕ್ಟ್ ಮಾಡಿದ್ವಿ, ಎಲ್ಲ ಹಂಚ್ಕೊಂಡಿದ್ದೀವಿ. ಒಳ್ಳೆಯ ಮನುಷ್ಯ ಆತ, ಕಲಾವಿದರಂದ್ರೆ ಅಷ್ಟು ಪ್ರೀತಿ. ಅಂಥ ಒಬ್ಬ ಮನುಷ್ಯ ಇವತ್ತು ಕ್ಯಾನ್ಸರ್ ರೋಗದಿಂದ ಬಳಲೋದು ಮತ್ತು ಆಪ್ರೇಷನ್ಕ್ಕಾಗಿ ಅಮೇರಿಕಾಕ್ಕೆ ತೆರಳೋದು ನಿಜವಾಗಲೂ ಬಹಳ ನೋವಾಯಿತು ಮನಸ್ಸಿಗೆ. ಅವರು ಏನೂ ಆಗೋದಿಲ್ಲ. ಗುರು ಖಾಸ್ಗತ ಶಿವಯೋಗಿಗಳ, ಸಿದ್ಧಾರೂಢ ಗುರುಗಳ ಆಶೀರ್ವಾದ ಅವ್ರ ತಲೆ ಮೇಲೆ ಐತಿ. ಅವ್ರ ಮನೆತನ ಕೂಡ ನಮ್ಮ ಈ ಹುಬ್ಬಳ್ಳಿ ನಗರಕ್ಕೆ ಬಂದಾಗ ಸಿದ್ಧಾರೂಢ ಮಠಕ್ಕೆ ಪ್ರತಿ ಸಲನೂ ಬಂದಾಗ ಆಶೀರ್ವಾದ ಪಡ್ಕೊಂಡು ಹೋಗ್ಯಾರ. ಹಾಗಾಗಿ ಸಿದ್ಧಾರೂಢರ ಆಶೀರ್ವಾದ ಆ ಮನೆತನ ಮೇಲೆ ಐತಿ. ಆ ಆಪ್ರೇಷನ್ ಎಲ್ಲ ಆರಾಮಾಗಿ ಮತ್ತೆ ಜನರ ಎದುರಿಗೆ ಬಂದು ಜನರ ಆಶೀರ್ವಾದ ಪಡಿತಾರ ಅನ್ನೋ ನಂಬಿಕೆ ನಮಗೈತಿ. Shivanna, all the best. ಹೌದು, ವಿಷಯ ಕೇಳಲ್ಪಟ್ವಿ. ನಿಜವಾಗಲೂ ಬಹಳ ಮನಸ್ಸಿಗೆ ನೋವಾಯ್ತು. ಯಾಕಂದರೆ ಆ ಮನೆತನ ಚಿತ್ರರಂಗಕ್ಕೆ ತೊಡ್ಕೊಂಡು ಈಗಾಗಲೇ ಎರಡು ಮೂರು ತಲೆಮಾರು. ಅಂಥದ್ರಲ್ಲಿ ಮೊದಲೇ ದೊಡ್ಡ ಪೆಟ್ಟು ಕೊಟ್ಟು ಪುನೀತಣ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು. ಹೀಗಾಗಿ ಈಗ ನಿಜವಾಗಲೂ ಇದೊಂದು ಅಗ್ನಿ ಪರೀಕ್ಷೆ, ಅಗ್ನಿ ಪರೀಕ್ಷೆ. ನಾವೆಲ್ಲ ಶಿವಣ್ಣನ ಜೊತೆ ಸಿನಿಮಾಗಳನ್ನು ಮಾಡಿದ್ವಿ, ಟೈಮ್ಗೆ ರೆಸ್ಪೆಕ್ಟ್ ಮಾಡಿದ್ವಿ, ಎಲ್ಲ ಹಂಚ್ಕೊಂಡಿದ್ದೀವಿ. ಒಳ್ಳೆಯ ಮನುಷ್ಯ ಆತ, ಕಲಾವಿದರಂದ್ರೆ ಅಷ್ಟು ಪ್ರೀತಿ. ಅಂಥ ಒಬ್ಬ ಮನುಷ್ಯ ಇವತ್ತು ಕ್ಯಾನ್ಸರ್ ರೋಗದಿಂದ ಬಳಲೋದು ಮತ್ತು ಆಪ್ರೇಷನ್ಕ್ಕಾಗಿ ಅಮೇರಿಕಾಕ್ಕೆ ತೆರಳೋದು ನಿಜವಾಗಲೂ ಬಹಳ ನೋವಾಯಿತು ಮನಸ್ಸಿಗೆ. ಅವರು ಏನೂ ಆಗೋದಿಲ್ಲ. ಗುರು ಖಾಸ್ಗತ ಶಿವಯೋಗಿಗಳ, ಸಿದ್ಧಾರೂಢ ಗುರುಗಳ ಆಶೀರ್ವಾದ ಅವ್ರ ತಲೆ ಮೇಲೆ ಐತಿ. ಅವ್ರ ಮನೆತನ ಕೂಡ ನಮ್ಮ ಈ ಹುಬ್ಬಳ್ಳಿ ನಗರಕ್ಕೆ ಬಂದಾಗ ಸಿದ್ಧಾರೂಢ ಮಠಕ್ಕೆ ಪ್ರತಿ ಸಲನೂ ಬಂದಾಗ ಆಶೀರ್ವಾದ ಪಡ್ಕೊಂಡು ಹೋಗ್ಯಾರ. ಹಾಗಾಗಿ ಸಿದ್ಧಾರೂಢರ ಆಶೀರ್ವಾದ ಆ ಮನೆತನ ಮೇಲೆ ಐತಿ. ಆ ಆಪ್ರೇಷನ್ ಎಲ್ಲ ಆರಾಮಾಗಿ ಮತ್ತೆ ಜನರ ಎದುರಿಗೆ ಬಂದು ಜನರ ಆಶೀರ್ವಾದ ಪಡಿತಾರ ಅನ್ನೋ ನಂಬಿಕೆ ನಮಗೈತಿ. Shivanna, all the best.